ಈಗ ನಾನು ಹೇಳೋ ಕತೆ ನಿಮಗೊಂದು ನಿಜವಾಗಿಯೂ ಥ್ರಿಲ್ ತರೋ ಹಾಂಟೆಡ್ ಎಕ್ಸ್ಪೀರಿಯನ್ಸ್. ಇದು ನಮ್ಮ ಭಾರತದಲ್ಲ, ದೂರ ಅಮೇರಿಕದ ಇಂಡಿಯಾನ ಅನ್ನೋ ಊರಿನಲ್ಲಿ ನಡೆದ ಒಂದು ಡಾಕ್ಯುಮೆಂಟರಿ ರಿಯಲ್ ಕೇಸ್. ಇದು ಕೇವಲ ಕಥೆಯಲ್ಲ, ಪೊಲೀಸರ file, hospital report, F B ಐನ ನೋಟ್ಸ್ ಜೊತೆಗೆ ನೆಟ್ಫ್ಲಿಕ್ಸ್ ಕೂಡ ಈ ಬಗ್ಗೆ ಡಾಕ್ಯುಮೆಂಟರಿ ತಯಾರು ಮಾಡಿದೆ. ಇದೊಂದು ಹಾಂಟೆಡ್ ಮನೆ. ಅಲ್ಲಿ ನಡೆದ ಭಯಾನಕ ಘಟನೆಗಳ ಬಗ್ಗೆ ಈಗ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಇದನ್ನು ನೀವು ನೋಡ್ತಾ ಇದ್ದರೆ ದಯವಿಟ್ಟು ನಿಮ್ಮ ಲೈಟ್ಸನ್ನು ಆನ್ ಇಟ್ಕೊಂಡು ಹೆಡ್ಫೋನ್ ಹಾಕ್ಕೊಂಡು ಕೂರಿ. ಯಾಕೆಂದರೆ ಇದು ಕೇವಲ ಒಂದು ಕಥೆಯಲ್ಲ, ಇದು ರಿಯಲ್ ಡೆಮೋನ್ ಹೌಸ್ ಕೇಸ್. ಮನೆಯ ಹಿಸ್ಟರಿ ತಲೆ ತಗ್ಗಿಸುತ್ತೆ. ಮನೆಯ ಬೇಸ್ಮೆಂಟ್ನಲ್ಲಿ wood dolls, blood soaked clothes, human bones ಎಲ್ಲ ಪೊಲೀಸರು ರಿಪೋರ್ಟ್ ಮಾಡ್ತಾರೆ. ಈ ಮನೆ ಹಾಂಟೆಡ್ ಆಗಿದೆ ಅಂತ ಹೇಳೋದು ಯಾರ ಬಾಯಿಂದ ಬಂದ ಮಾತು ಅಲ್ಲ, ಅದು ರಿಯಲ್ ಡಾಕ್ಯುಮೆಂಟೇಶನ್ ಇದೆ. ಮಕ್ಕಳು ಬಹುಪಾಲು ದೆವ್ವಗಳ ಬಗ್ಗೆ ಮಾತನಾಡ್ತಿರ್ತಾರೆ. ಒಂದು ಮಗಳು ಹೇಳಿದ್ಲು, ಅವಳು ನನಗೆ ತಿಂಡಿ ಕೊಡ್ತಿದ್ಲು, ಆದರೆ ಅವಳ ಮುಖ ಗೊತ್ತಾಗ್ತಿರಲಿಲ್ಲ ಅಂತ. ಅವರ ಮೇಲೆ ಒಂದು ಪ್ರೀಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಲು ಬರ್ತಾನೆ. ಆದರೆ ಬಾಗಿಲು ದಾಟಿದ ಕ್ಷಣದಿಂದಲೇ ಸ್ಟ್ರೇಂಜ್ ಶ್ಯಾಡೋ ಫಿಗರ್ ಪ್ರತ್ಯಕ್ಷ ಆಗುತ್ತದೆ. ಆ ಫ್ರೆಂಡ್ಸ್ ಒಂದು ಮಾತು ಹೇಳ್ತಾನೆ, ಈ ಮನೆಯಲ್ಲಿ ದೆವ್ವವಲ್ಲ, ಅದು ಪ್ಯೂರ್ಲಿ ಎವಿಲ್ ಎನರ್ಜಿ ಅಂತ ಹೇಳ್ತಾನೆ. ಈ ಹಾಂಟೆಡ್ ಮನೆ ಕಡೆ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ಸ್ ಜೆಕ್ ಬಂಗನ್ಸ್ ಗಮನ ಹರಿಸುತ್ತಾರೆ. ಅವರು ಈ ಮನೆಯ ಖರೀದಿ ಮಾಡಿ ಒಂದು ಡಾಕ್ಯುಮೆಂಟರಿಯನ್ನು ತಯಾರು ಮಾಡ್ತಾರೆ. ಈ ಮನೆಗೆ ಒಂದು ಹೆಸರನ್ನು ಕೂಡ ಇಡ್ತಾರೆ, ಡಿಮಾನ್ ಹೌಸ್ ಅಂತ. ಅವರು ಹೇಳಿದರೆ ಈ ಮನೆ ಮುಂದೆ ನಿಂತ ಕ್ಷಣ ಮೈಯಲ್ಲೊಂದು ಎಲೆಕ್ಟ್ರಿಕಲ್ ಎಲೆಕ್ಟ್ರಿಕಲ್ ಸಿಟಿ ಹರಿದಂಗಾಯಿತು, ಅಲ್ಲಿ ಸತ್ತ ಸತ್ತ ಶಕ್ತಿ ಇತ್ತು ಅಂತ ಹೇಳಿಕೊಂಡಿದ್ದಾರೆ. ಇದು ಇಂಟರ್ನೆಟ್ನಲ್ಲಿ ಸಿಕ್ಕ ಡಾಕ್ಯುಮೆಂಟೇಶನ್ ಅಲ್ಲ, ನೆಟ್ಫ್ಲಿಕ್ಸ್ನಲ್ಲಿ real footage, Indiana state files, ಹಾಸ್ಪಿಟಲ್ನ psychiatric report ಇವೆ. ಇವರ ಫೈನಲ್ ಡಿಸಿಷನ್ನಲ್ಲಿ ಮನೆ ಡೇಂಜರಸ್ ಅಂತ ಅದನ್ನು ಧ್ವಂಸ ಮಾಡಲಾಗುತ್ತದೆ. ಮಕ್ಕಳ ಮೇಲೆ ತುಂಬ ಪ್ರಭಾವ ಬೀರುತ್ತದೆ. ತಾಯಿ ಮೇಲೆ ಸೈಕಾಲಜಿ ಟ್ರಾಮಾ, ಎರ್ಸೈಸ್ಟ್ ಫ್ರೈಸ್ಟ್ ಹಾಸ್ಪಿಟಲ್ಗೆ ಎಲ್ಲವೂ ಡಾಕ್ಯುಮೆಂಟ್ರ್ ಆಗಿದೆ. ಇದು ಅಮೇರಿಕಾದ ರಿಯಲ್ ಹಾಂಟೆಡ್ ಹೌಸ್. ಈಗ ನಾವು ಹೋಗ್ತಾ ಇದ್ದೇವೆ ಇನ್ನೊಂದು ರಿಯಲ್ ಹಾಂಟೆಡ್ ಕಥೆಯೊಳಗೆ. ಆ ಕತೆ ಎಲ್ಲಿ ನಡೆಯುತ್ತೆ ಅಂತ ನೀವು ತಾನೇ ಊಹೆ ಮಾಡಿದ್ದೀರಾ? ಇದು ಭಾರತದಲ್ಲಲ್ಲ, ಇದು ನಿಮ್ಮ ಗೇಟಿನ ಪಕ್ಕದ ಹಾಂಟೆಡ್ ಫ್ಲ್ಯಾಟ್ ಅಲ್ಲ, ಇದು ಜಪಾನ್ನ ಒಂದು ಮ್ಯಾಪ್ಸ್ ಮೇಲೆ ಇರದ ಕರ್ಸ್ಡ್ ವಿಲೇಜ್. ಎಲ್ಲ ಕಾನೂನುಗಳು ಇಲ್ಲಿ ನಿಲ್ಲುತ್ತವೆ. ಅಲ್ಲಿ ಕಾಲಿಟ್ಟವರ ಕಾಲುಗಳು ಹಿಂದಿರುಗೋದಿಲ್ಲ. ಚೆನ್ನಾಗಿ ಕುಳಿತುಕೊಳ್ಳಿ, ಈಗ ಶುರುವಾಗುತ್ತೆ the ಇನುಕಿ ಕರ್ಸ್. ಜಪಾನ್ನ ಫುಕುಕಾ ಪ್ರದೇಶದಲ್ಲಿ ಇರುವ ಒಂದು ಟನಲ್, ಇನುಕಿ ಟನಲ್. ಇದೊಂದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕಟ್ಟಲಾಯಿತು. ಆದರೆ ಟನಲ್ ಕಟ್ಟಿದ ತಿಂಗಳ ಒಳಗೆ ಕಾರುಗಳು ಅಪಘಾತ, ಪೆಡಿಸ್ಟ್ರಿಯಲ್ ಡಿಸಪಿಯರೆನ್ಸ್ ಮತ್ತು ಗೋಸ್ಟ್ ಸೈಟಿಂಗ್ ರಿಪೋರ್ಟ್ ಬರುತ್ತೆ. ಒಬ್ಬ ಲೋಕಲ್ ಜಪಾನಿಯನ್ಸ್ ವ್ಯಕ್ತಿ ಹೇಳ್ತಾನೆ, ಅಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ಒಂದು ಚಿಕ್ಕ ಹುಡುಗ ಓಡ್ತಾನೆ. ಅವನ ಬಟ್ಟೆ ಇನ್ನು ಸಾವಿರದ ಒಂಬೈನೂರ ಐವತ್ತರಂದು ಇರುವ ಬಟ್ಟೆ ಆಗಿರುತ್ತದೆ, ಆದರೆ ಮುಖ ಕಾಣೋದಿಲ್ಲ ಅಂತ ಹೇಳ್ತಾನೆ. ಈ ಟನಲ್ನಿಂದ ಮುಂದೆ ಸಾಗಿದರೆ ಗೂಗಲ್ ಮ್ಯಾಪ್ಸ್ನಲ್ಲಿಲ್ಲದ ಊರು ಸಿಗುತ್ತದೆ. ಆ ಜನರು ಹೇಳ್ತಾರೆ, ಇದು ಕರ್ಸ್ಡ್ ವಿಲೇಜ್, ಅಲ್ಲಿ ಕಾಲಿಡೋರು ಬದುಕೋದು ಅಪರೂಪ ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇಬ್ಬರು ಯುವಕರು ಕ್ಯೂರಿಯಾಸಿಟಿಯಿಂದ ಈ ವಿಲೇಜ್ಗೆ ಹೋಯ್ತಾರೆ. ಆಮೇಲೆ ಅವರ ಸ್ಕೆಲಿಟನ್ ರಿಮೇನಲ್ಲಿ ಹತ್ತಿರದ ಹೊಳೆಯಲ್ಲಿ ಸಿಗುತ್ತೆ. ಅವರಿಗೆ ಏನಾಯಿತು ಅನ್ನೋದು ಇನ್ನು ಮಿಸ್ಟರಿಯಾಗಿ ಉಳಿದಿದೆ. ಪೊಲೀಸರು ಆ ಸಾವಿಗೆ ಕಾರಣ ಗೊತ್ತಾಗಲಿಲ್ಲ. ಆದರೆ ಬೇರೆಯಾದ ರಿಪೋರ್ಟ್ ವಿಲೇಜರ್ಸ್ ಸ್ಟ್ರೇಂಜ್ ರಿಚುಯಲ್ ಮಾಡಿದ್ದಾರೆ ಅಂತ ಬರುತ್ತೆ. ಹೊರಗಡೆಯಿಂದ ಬರೋರನ್ನ ಸಾಯಿಸುತ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಹಲವರು ಕ್ಯಾಮ್ರಾ ಹಿಡಿದು ಹೋಗುತ್ತಿರ್ತಾರೆ, but memory card corrupted, battery drain ಅಥವಾ ಫುಲ್ ವೈಟ್ ಡಿಸ್ಪರ್ಷನ್ ಆಗ್ತಿರ್ತದಂತೆ. ಅವರು ಹೇಳ್ತಾರೆ, ಇದು ನಾರ್ಮಲ್ ಊರಲ್ಲ, ಈ ಊರು ಗೌರ್ಮೆಂಟ್ಗೆ ಅನ್ಸರಬಲ್ ಅಲ್ಲ, ಇಲ್ಲಿ Japanese law dis does not apply ಅಂತ ಬೋರ್ಡ್ ಇದೆ. ಈ ವಿಲೇಜ್ ಹಾಂಟೆಡ್ ಮಾತ್ರವಲ್ಲ, it's a ಪ್ಯಾರಂಬಿದ್ದೆನ್. ಎರಡು ಸಾವಿರದ ಇಪ್ಪತ್ತರಲ್ಲೂ ಯೂಟ್ಯೂಬರ್ಸ್ ಇನುಕಿ ಟನಲ್ಗೆ ಹೋದಾಗ ಆಕಸ್ಮಿಕವಾಗಿ ಕ್ಯಾಂಕಾರ್ಡರ್ ಕಣ್ಣಿಗೆ ಕೇವಲ ಒಂದು ರೆಡ್ ಶ್ಯಾಡೋ ಬಂದಿದೆ. ಚಿಕ್ಕ ಮಕ್ಕಳ ನಗು ತುಂಬ ಕೇಳಿಸ್ತಿದೆ. ಅವರ ಟೀಮನ್ನು ಎರಡು ಸಪ್ರೇಟಾಗಿ ಮಾಡ್ತಾರೆ. One person hospitalised with mental trauma ಆಗ್ತಾನೆ. ಅದರ ಫೂಟೇಜ್ ಇಲ್ಲಿಗೆ ಇವತ್ತು ಆರ್ಚಿವ್ ಆಗಿದೆ. ಜಪಾನೀಸ್ ಪ್ಯಾರಾನಾರ್ಮಲ್ ಏಜೆನ್ಸಿ ಈ ಸ್ಥಳದ ಎಕ್ಸ್ಟ್ರೀಮ್ ರಿಸ್ಕ್ ಝೋನ್ ಅಂತ ಡಿಕ್ಲೇರ್ ಮಾಡಿದೆ. ಇದೇ ಕರ್ಸ್ಡ್ ವಿಲೇಜ್ ಒಂದು ಸಿಗ್ನಲ್ ಇಲ್ಲದ ಜಾಗ ಆಗಿದೆ, ಯಾವುದೋ ಸಾವಿಗೆ ಸೆಳೆಯೋ ಜಾಗ. ಇದು ಹಾಂಟೆಡ್ ಸ್ಟೋರಿ ಅಲ್ಲ, ಇದು ನೇಷನ್ ಲೆವೆಲ್ ಮಿಸ್ಟರಿ. ನೋಡಿ ಸ್ನೇಹಿತರೆ, ಈ ರೀತಿಯ ಹಾಂಟೆಡ್ ಸ್ಟೋರೀಸ್ ಯಾವಾಗಲೂ ನಮ್ಮ ಕ್ಯೂರಿಯಾಸಿಟಿ ಬೆಳೆಸ್ತವೆ. ಆದರೆ ಎಚ್ಚರ, ಇದು ಪ್ಲೇ ಮಾಡೋ ಗೋಸ್ಟ್ ಗೇಮ್ ಅಲ್ಲ. ನಿಮಗೂ ಇಂಥ spine chilling true ghost stories, time travel theories ಅಥವಾ ಇಂಡಿಯಾನ ಹಿಸ್ಟರಿ ಬೇಸ್ಡ್ ವಿಜುವಲ್ ಬೇಕಾದರೆ ನಮ್ಮ ಸಿನಿಮ್ಯಾಟಿಕ್ ವರ್ಲ್ಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಬರೆದು ನಿಮ್ಮ ಅಭಿಪ್ರಾಯವನ್ನು ಹೇಳಿ. ಮತ್ತೊಂದು ಭಯಾನಕ ಕಥೆಯೊಳಗೆ ಶೀಘ್ರದಲ್ಲಿಗೆ ಸಿಗೋಣ. ನಮಸ್ಕಾರಗಳು.